ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಿಮಗೆ ಗೊತ್ತೇ ಇದೆ, ಬಿಜೆಪಿ ಇಪ್ಪತ್ತೇಳು ವರ್ಷಗಳಾದ ಮೇಲೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದು ಕನ್ಫರ್ಮ್ ಆಗೋಯ್ತು. ಮೂರನೇ ಸಲ ಸರ್ಕಾರ ರಚನೆಯ ಕನಸನ್ನ ಕಂಡಿದ್ದ AAPಗೆ ಸೋಲಿನ ಶಾಕ್ ಅಂತೂ ಸಿಕ್ಕಿದೆ. ಸೊ ಚುನಾವಣೆಯ ಫಲಿತಾಂಶ ಪ್ರಕಟವಾದ ಶುರುವಿನಿಂದಲೇ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡೇ ಬಂತು. ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಅರವಿಂದ್ ಕೇಜ್ರಿವಾಲ್ಗೂ ಸೋಲಾಗ್ಬಿಟ್ಟಿದೆ. ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೈದು ಹಾಗೆ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ AAP ಗೆದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟು, ಎರಡ್ ಸಾವಿರದ ಮೂರು ಹಾಗೆ ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಈಗ ಬಿಜೆಪಿಯನ್ನ ದೆಹಲಿ ಜನರು ಗೆಲ್ಲಿಸಿದ್ದಾರೆ, ಅದು ಕೂಡ ಇಪ್ಪತ್ತೇಳು ವರ್ಷಗಳಾದ ಮೇಲೆ ಅನ್ನೋದನ್ನ ಇಲ್ಲಿ ಅಬ್ಸರ್ವ್ ಮಾಡಲೇಬೇಕು. ಈ ಲೋಕಸಭಾ ಚುನಾವಣೆಯಲ್ಲಿ AAP ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದ್ದ ಕಾಂಗ್ರೆಸ್ ಏಕಾಂಗಿಯಾಗಿ ಹೋರಾಟವನ್ನ ಮಾಡಿ ಒಂದೂ ಸ್ಥಾನವನ್ನ ಗೆದ್ದುಕೊಳ್ಳದೆ ಸೋತಿದೆ. ಆದ್ರೆ ಇದರ ಹಿಂದಿನ ಕಾರಣ ದೆಹಲಿಯಲ್ಲಿ ತಮಗೆ ಪ್ರಬಲ ಎದುರಾಳಿಯಾಗಿದ್ದಂತಹ AAPಯನ್ನ ಸೋಲಿಸೋದು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಕೆಲಸವನ್ನ ಮಾಡೋದಕ್ಕೆ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ಸಕ್ಸಸ್ ಆದ್ರು ಅಂತಾನೆ ಹೇಳ್ಬೋದು. ಎಲೆಕ್ಷನ್ನ ಕೊನೆ ಹದಿನೈದು ದಿನಗಳಲ್ಲಿ ರಾಹುಲ್ ಹಾಗೆ ಪ್ರಿಯಾಂಕಾ ಇಡೀ ಚುನಾವಣೆಯ ದಿಕ್ಕನ್ನೇ ಚೇಂಜ್ ಮಾಡ್ಬಿಟ್ರು ಅನ್ನೋ ವಿಶ್ಲೇಷಣೆಗಳು ಈಗ ನಡೀತಾ ಇದೆ. ಹಾಗಾದ್ರೆ ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ಕೊನೆಯ ಹದಿನೈದು ದಿನಗಳಲ್ಲಿ ಮಾಡಿದಂತಹ ಮ್ಯಾಜಿಕ್ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ ನೋಡಿ. ದೆಹಲಿ ಎಲೆಕ್ಷನ್ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ನಿರಾಸೆಯನ್ನು ಉಂಟು ಮಾಡಿದ್ರು ಕೂಡ ತಮ್ಮ ಎದುರಾಳಿಯನ್ನ ಸೋಲಿಸೋದಕ್ಕೆ ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ಮಾಡಿದ ರಣತಂತ್ರ ಮಾತ್ರ ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. AAP ಹಾಗೆ ಕಾಂಗ್ರೆಸ್ ನಡುವಿನ ಸಂಘರ್ಷವನ್ನ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಂಡು ಮ್ಯಾಜಿಕ್ ನಂಬರ್ ಅನ್ನ ದಾಟ್ತು. ಈ ಮೂಲಕ ಹರಿಯಾಣ ಹಾಗೆ ಗುಜರಾತಿನ ವಿಧಾನಸಭಾ ಚುನಾವಣೆಯ ಸೇಡನ್ನ ದೆಹಲಿಯಲ್ಲಿ ತೀರಿಸಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಹದಿಮೂರರ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಕಳಪೆ ಸಾಧನೆಗೆ ಪ್ರಮುಖ ಕಾರಣ ಆಗಿದ್ದು AAP ಹಾಗೇನೆ Arvind Kejrival. ಇದೇ ಕಾರಣದಿಂದ ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ತಮ್ಮ ಚುನಾವಣಾ ಪ್ರಚಾರದಲ್ಲಿ ನೇರವಾಗಿ AAP ಆಡಳಿತ ಹಾಗೆ Arvind Kejrival ವಿರುದ್ಧನೇ ಎಫೆಕ್ಟಿವ್ ಆಗಿ ಮಾತನಾಡಿದ್ರು, ಸಾಕಷ್ಟು ವಾಗ್ದಾಳಿಯನ್ನ ನಡೆಸಿದ್ರು. ಈ ವಾಗ್ದಾಳಿ ಎಷ್ಟು ಅನಿರೀಕ್ಷಿತ ಅಂತ ಅನ್ನಿಸ್ಕೊಳ್ತೋ ಹಾಗೇನೆ ಎಫೆಕ್ಟ್ ಕೂಡ ಉಂಟು ಮಾಡ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಾಕ್ಷ್ಯ ಚಿತ್ರವನ್ನ ಕೂಡ ಬಿಡುಗಡೆ ಮಾಡಿದ್ರು. ಈ ಸಾಕ್ಷ್ಯಚಿತ್ರದಲ್ಲಿ ದೆಹಲಿ ಸರ್ಕಾರದ ಫೇಲ್ಯೂರ್ಗಳನ್ನ ಎತ್ತಿ ತೋರಿಸಿದ್ರು. ದೆಹಲಿಯಲ್ಲಿ ಆದಂತಹ ವಾಯು ಮಾಲಿನ್ಯ ಸಮಸ್ಯೆಗೆ AAP ಯಾವುದೇ ಎಫೆಕ್ಟಿವ್ ಆಗಿರೋ ಕ್ರಮ ತೆಗೆದುಕೊಂಡಿಲ್ಲ, ದೆಹಲಿಯ ಕೆಳವರ್ಗದ ನಿವಾಸಿಗಳಿಗಾಗಿ ಯಾವುದೇ ಯೋಜನೆಯನ್ನ ತಂದಿಲ್ಲ ಅನ್ನೋ ಮಾಹಿತಿಯನ್ನ ಈ ಸಾಕ್ಷ್ಯ ಚಿತ್ರ ಒಳಗೊಂಡಿತ್ತು. ಇನ್ನು ಪ್ರಿಯಾಂಕಾ ಗಾಂಧಿ ಕೂಡ AAP ವಿರುದ್ಧ ವಾಗ್ದಾಳಿ ನಡೆಸುವಲ್ಲಿ ಹಿಂದೆ ಬಿದ್ದಿರಲಿಲ್ಲ. ಕಾಂಗ್ರೆಸ್ ಪಕ್ಷದ ಸಾಂಪ್ರದಾಯಿಕ ಮತಗಳನ್ನ ಕ್ರೋಢೀಕರಿಸಿಕೊಳ್ಳುವಲ್ಲೂ ಕೆಲಸ ಮಾಡಿದ್ರು.
AAP ಮತಗಳ ವಿಭಜನೆಯಿಂದ ಬಿಜೆಪಿ ಸರಳವಾಗಿ ಬಹುಮತವನ್ನ ಪಡೆದುಕೊಳ್ಳೋದ್ರಲ್ಲಿ ಸಕ್ಸಸ್ ಆಯ್ತು. ಅಂದ್ರೆ ಬೇಗ ಮ್ಯಾಜಿಕ್ ನಂಬರ್ ಅನ್ನ ದಾಟಿ ಬಹುಮತವನ್ನ ಪಡೆದುಕೊಳ್ತು. ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಾಡಿದ ಇಮೇಜ್ ಡ್ಯಾಮೇಜ್ ಸುಧಾರಿಸಿಕೊಳ್ಳೋದಕ್ಕೆ AAP ನಿಜಕ್ಕೂ ಹೆಣಗಾಡ್ಬೇಕಾಯ್ತು. ಬಿಜೆಪಿಯ ಇನ್ನೊಂದು ಮುಖಾನೇ AAP ಅಂತ ಕಾಂಗ್ರೆಸ್ ಆರೋಪ ಮಾಡ್ಕೊಂಡು ಬಂದಿತ್ತು. ಈ ಮೂಲಕ ತಳಮಟ್ಟದಿಂದ ಕಾಂಗ್ರೆಸ್ ಕಟ್ಟೋ ಪ್ರಯತ್ನವನ್ನ ರಾಹುಲ್ ಗಾಂಧಿ ಮಾಡಿದ್ರು. ಸದ್ಯ ಈ ಎಲೆಕ್ಷನ್ ರಿಸಲ್ಟ್ ಭವಿಷ್ಯದಲ್ಲಿ ಕಾಂಗ್ರೆಸ್ ಹಾಗೆ AAP ನಡುವಿನ ಸಂಬಂಧವನ್ನ ಹೇಗೆ ಮುಂದುವರಿಸುತ್ತೆ ಅನ್ನೋದ್ರ ಮೇಲೆ ಒಂದಷ್ಟು ಅನುಮಾನಗಳು ಕೂಡ ಇಲ್ಲಿ ಮೂಡುತ್ತೆ. ಇನ್ನು ಮಧ್ಯಮ ವರ್ಗದಿಂದಲೇ ಬಿಜೆಪಿ ಗೆದ್ದಿದೆ ಅಂತ ಹೇಳ್ಬೋದು. ಬಿಜೆಪಿ ಈ ಎಲೆಕ್ಷನ್ ನಲ್ಲಿ ಗೆದ್ದಿದ್ದು ಮಧ್ಯಮ ವರ್ಗದಿಂದ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ನಲ್ಲಿ ಸುಷ್ಮಾ ಸ್ವರಾಜ್ ದೆಹಲಿಯ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಆದ್ರೆ ಆರ್ಥಿಕ ಹಿಂಜರಿತ, ಏರ್ತಾ ಇರೋ ಈರುಳ್ಳಿ ಬೆಲೆಗೆ ಸುಷ್ಮಾ ಸ್ವರಾಜ್ ಅಧಿಕಾರವನ್ನ ಕಳೆದುಕೊಂಡಿದ್ರು. ಇದಾದ ಇಪ್ಪತ್ತೇಳು ವರ್ಷಗಳಾದ್ಮೇಲೆ ಬಿಜೆಪಿ ಮತ್ತೊಮ್ಮೆ ಮಧ್ಯಮ ವರ್ಗದ ಹಿತ ಕಾಯುವ ಮೂಲಕನೇ ಅಧಿಕಾರಕ್ಕೇರುವಲ್ಲಿ ಸಕ್ಸಸ್ ಆಗಿದೆ. ಈ ಬಾರಿಯ ಎಲೆಕ್ಷನ್ ನಲ್ಲಿ ಎಲ್ಲಾ ಪ್ರಚಾರಗಳು ಹಾಗೂ ಗ್ಯಾರಂಟಿ ಘೋಷಣೆಯ ನಡುವೆಯೂ ಕೇಂದ್ರ ಬಜೆಟ್ನಲ್ಲಿ ಆದಾಯ ತೆರಿಗೆಯನ್ನ ಹನ್ನೆರಡು ಲಕ್ಷದ ತನಕ ಏರಿಸಿದ್ದು ಚುನಾವಣೆಯಲ್ಲಿ ಬಿಜೆಪಿಗೆ ಭರ್ಜರಿ ಲಾಭ ತಂದುಕೊಡ್ತು ಅಂತ ಹೇಳ್ಬೋದು. ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿದ್ದ ವೇಳೆ ಹಂತ ಹಂತದಲ್ಲೂ ಅರವಿಂದ್ ಕೇಜ್ರಿವಾಲ್ ಬಿಜೆಪಿಯನ್ನ ಟೀಕೆ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷವನ್ನ ಸೋಲ್ಸೋದಕ್ಕೆ ಇನ್ನೊಂದು ಜನ್ಮ ಎತ್ತಿ ಬರಬೇಕು ಅಂತಾನು ಸಾರ್ವಜನಿಕ ಭಾಷಣದಲ್ಲಿ ವಿಧಾನಸಭೆಯ ಒಳಗೂ ಕೂಡ Arvind Kejrival ಇದನ್ನೇ ಹೇಳ್ಕೊಂಡು ಬಂದ್ರು. ಎರಡ್ ಸಾವಿರದ ಐವತ್ತರ ತನಕ ದೆಹಲಿಯಲ್ಲಿ ನೀವು ಅಧಿಕಾರಕ್ಕೆ ಬರೋದನ್ನ ಮರ್ತು ಬಿಡಿ ಅಂತಾನು ಹೇಳಿದ್ರು. ಈಗ ಅದೆಲ್ಲದಕ್ಕೂ ಉತ್ತರ ಅನ್ನೋ ಹಾಗೆ ಬಿಜೆಪಿ ಇಪ್ಪತ್ತೇಳು ವರ್ಷಗಳಾದ್ಮೇಲೆ ದೆಹಲಿಯಲ್ಲಿ ಅಧಿಕಾರವನ್ನ ಪಡೆದುಕೊಳ್ಳುವಲ್ಲಿ ಸಕ್ಸಸ್ ಆಯ್ತು. ಇನ್ನು ಕೇಜ್ರಿವಾಲ್ ಸೋಲಿಗೆ ಕೆಲವೊಂದಿಷ್ಟು ಕಾರಣಗಳನ್ನು ಕೂಡ ಕೊಡಬೇಕಾಗತ್ತೆ. ಅದರಲ್ಲಿ ಇತ್ತೀಚೆಗೆ ದೆಹಲಿಯಲ್ಲಿ ಮಾಜಿ ಸಿಎಂ Arvind Kejrival ವರ್ಚಸ್ಸು ಕಮ್ಮಿಯಾಗಿದ್ದು, ಹತ್ತು ವರ್ಷದಲ್ಲಿ ಆಪ್ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದ್ದಿದ್ದು, ಸಿಎಂ ಆಗಿದ್ದಂತ ಕೇಜ್ರಿವಾಲ್ ಜೈಲಿನಿಂದ ಅಧಿಕಾರವನ್ನ ನಡೆಸಿದ್ರು ಅನ್ನೋದು ಒಂದಷ್ಟು ಅಸಮಾಧಾನಕ್ಕೆ ಕಾರಣ ಇರಬಹುದು. ಇನ್ನು ಭ್ರಷ್ಟಾಚಾರದಲ್ಲಿ ಮಿಂದೆದ್ದಿದ್ದ ಆಪ್ ಸಚಿವರಾದ ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಹಾಗೆ ಕೇಜ್ರಿವಾಲ್ ಈ ಮೂವರು ಕೂಡ ಜೈಲು ಪಾಲಾಗಿದ್ರು. ಮೂವರು ಕೂಡ ಸೋತ್ರು. ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರ ಹಾಗೆ ಮೋದಿಯನ್ನ ದೂಷಣೆ ಮಾಡ್ತಾ ಇದ್ರು. ಇನ್ನು S C S T O B C ಮತಗಳು ಬಿಜೆಪಿಯನ್ನ ಕೈ ಹಿಡಿದ್ವು. ಜಾಟ್, ಗುಜ್ಜರ್ ಹಾಗೆ ಪೂರ್ವಾಂಚಲದ ಜನರ ಮತ ಬಿಜೆಪಿಗೆ ಬಂದ್ವು. ನುಡಿದಂತೆ ಸರ್ಕಾರ ನಡೆದುಕೊಳ್ತಾ ಇಲ್ಲ ಅನ್ನೋ ಕೇಜ್ರಿವಾಲ್ ಮೇಲಿನ ಬೇಸರ ಜನರಿಗಿತ್ತು. ಮಹಿಳಾ ಮತ್ತು ಮಧ್ಯಮ ವರ್ಗದ ಮತದಾರರು ಬಿಜೆಪಿಗೆ ಮಣೆ ಹಾಕಿದ್ರು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಿ ನೌಕರ ವರ್ಗ ಬಿಜೆಪಿಯತ್ತ ವಾಲಿರೋದು ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಯ್ತು, AAP ಗೆ ಮೈನಸ್ ಪಾಯಿಂಟ್ ಆಯ್ತು. ಬಹುಶಃ ಅತ್ಯಂತ ಮಹತ್ವದ ಬದಲಾವಣೆ ಕಂಡು ಬಂದಿದ್ದು ಬಿಜೆಪಿಯ ಭರವಸೆಗಳ ಜೊತೆಗೆ AAP ಯ ಕಲ್ಯಾಣ ಯೋಜನೆಗಳನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ ಭರವಸೆಗಳು. ಮಹಿಳೆಯರಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿಯನ್ನ ಕೊಡೋದು, ಹಾಗೆ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಆರೋಗ್ಯ ರಕ್ಷಣೆಯನ್ನ ವಿಸ್ತರಿಸುವಂತಹ ತನ್ನದೇ ಆದ ಒಂದು ಯೋಜನೆಯನ್ನ ಪರಿಚಯಿಸಿತು.
ಇದು AAPಯ ಕಾರ್ಯಕ್ರಮಗಳಿಂದ ಪ್ರಯೋಜನ ಪಡೆದ ಮತದಾರರಲ್ಲಿ ಒಂದು ಒಳ್ಳೆ ಭಾವನೆ ಕ್ರಿಯೇಟ್ ಆಗೋ ಹಾಗೆ ಮಾಡ್ತು. ಹೆಚ್ಚುವರಿ ಬೆಂಬಲದ ಜೊತೆ ಇದೇ ರೀತಿಯ ಪ್ರಯೋಜನಗಳನ್ನ ನೀಡೋ ಬಿಜೆಪಿಯ ಭರವಸೆಗಳು ಈ ಸಲ ದೆಹಲಿ ಮತದಾರರನ್ನ ಹೆಚ್ಚು ಅಟ್ರಾಕ್ಟ್ ಮಾಡಿದ್ವು. ಹೀಗೆ ಬಹಳಷ್ಟು ಕಾರಣಗಳು ಸಿಗ್ತಾ ಹೋಗುತ್ತೆ ಬಿಜೆಪಿ ಗೆಲುವಿಗೆ ಏನ್ ಕಾರಣ, ಹಾಗೆ AAPಯ ಸೋಲಿಗೆ ಏನ್ ಕಾರಣ ಅಂತ. ಸೊ ಇಪ್ಪತ್ತೇಳು ವರ್ಷಗಳಾದ್ಮೇಲೆ ಬಿಜೆಪಿ ದೆಹಲಿಯನ್ನ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಸೊ ಯಾರು ಸಿ ಎಂ ಆಗ್ತಾರೆ, ದೆಹಲಿಯಲ್ಲಿ ಬಿಜೆಪಿ ಆಡಳಿತ ಯಾವ ರೀತಿಯಾಗಿರುತ್ತೆ, ದೆಹಲಿ ಜನತೆಗೆ ಇದೆಲ್ಲವೂ ಯಾವ ರೀತಿ ಯೂಸ್ಫುಲ್ ಆಗುತ್ತೆ, ಯಾಕಂದ್ರೆ ಡಬಲ್ ಇಂಜಿನ್ ಸರ್ಕಾರ ಅಂತ ಕರೆಸ್ಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ದೆಹಲಿ ಜನರ ನಿರೀಕ್ಷೆ ಜಾಸ್ತಿನೂ ಇದೆ. ಹಾಗೇನೆ ಬಿಜೆಪಿ ಕೊಟ್ಟಂತ ಭರವಸೆಗಳನ್ನ ಯಾವ ರೀತಿ ಈಡೇರಿಸುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.